When did this happen? ಅಂದರೆ ಫಸ್ಟ್ ಟೈಮ್ ರ್ಯಾಪ್ ಅಂತ ಕೇಳಿದ್ದು ಅಥವಾ ಅದ್ರ ಬಗ್ಗೆ ಇಂಟ್ರೆಸ್ಟ್ ಕ್ರಿಯೇಟ್ ಆಗಿದೆ ಯಾವಾಗ?
ಹಾಂ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಒಬ್ಬ ಇದ್ದಾನೆ, ಸೂರಜ್ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅಂದರೆ ಅವ್ನು ನನಗಿಂತ ಸ್ವಲ್ಪ ದೊಡ್ಡ. ನಂಗೆ ಚಿಕ್ಕ ವಯಸ್ಸಿಂದ ಆಲ್ವೇಸ್ ನನಗೆ ದೊಡ್ಡವರೇ ಫ್ರೆಂಡ್ಸ್ ಇದ್ದಿದ್ದು.
ಹ್ಞೂ
He was into college and all. ಅವ್ನು ಅದೇ ಹೇಳದ್ನಲ್ಲ, ತುಂಬ western music, R&B, pop and rock, rap ಎಲ್ಲ ಕೇಳ್ತಿದ್ದ. I think beautiful ಅಂತ ಒಂದು ಸಾಂಗ್ ಇದೆ ಎಮಿನಮ್ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಕೇಳ್ತೆ, ಎಲ್ಲೋ ನಂಗೆ ಮ್ಯಾಟ್ರೇ ಅರ್ಥ ಆಗ್ತಾ ಇಲ್ಲ. ಇವಾಗಲೂ ಎಷ್ಟೊಂದು ಸತಿ ನನಗೆ ಸಾಂಗ್ಸ್ ಲಿರಿಕ್ಸೇ ಅರ್ಥ ಆಗಲ್ಲ. ಲೈಕ್ ನಂಗೆ ಅದ್ರಲ್ಲಿ ಏನು ಫೀಲ್ ಆಗ್ತಿದೆ ಅಷ್ಟನ್ನು ಮಾತ್ರ ತೊಗೊತೀನಿ. When I sit for it, lyrics ಕೇಳಬೇಕಂತಲೇ ಇದು ಮಾಡಿದಾಗ ನೋಡ್ತೀನಿ. ಇಲ್ಲಾಂದರೆ ಆ ವೈಬ್ ಆಗಬೇಕು. ಆ ವೈಬ್ ಆದ್ರೇ ಏನೋ ಒಂದು ಮಜಾ, ಏನೋ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದು. ಬ್ಯೂಟಿಫುಲ್ ಅಂತ ರ್ಯಾಪ್ ಇದೆ. ಅವಾಗ ಕೇಳಿದೆ, ಏನು ಮಚ್ಚ ಇದು ಸಾಂಗ್ ಹಿಂಗಿದೆ ಹಂಗೆ ಹಿಂಗೆ ಅಂತ. ಆಗ ಹೇಳ್ದೆ ರ್ಯಾಪ್ ಅಂತ ಎಮಿನೆಮ್ ಅಂದ್ಬಿಟ್ಟು. I started following Eminem ಅವಾಗ, not on Instagram,
ಹ್ಞೂ ಹ್ಞೂ the real following actually.
real following. ಅವಾಗ ಶುರು ಮಾಡಿದೆ. ಅವಾಗ ನಾನೇ ಹುಡುಕಿ Eminem songs, Eminem rap songs ಅಂತ ಹುಡುಕಿ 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 ಟೈಟಲ್ ಯಾವ್ದು ಚೆನ್ನಾಗಿದೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಅವಾಗ ಗೊತ್ತಲ್ಲ ಒಂದು.
ಟೈಟಲ್ ಚೆನ್ನಾಗಿದೆ ಅಂತ ಥಂಬ್ನೈಲ್ ಯಾವ್ದಾದ್ರು ಇಷ್ಟ ಆಯಿತು?
ಇಲ್ಲ ಇಲ್ಲ ಇಲ್ಲ, ನಾನು ಏನು ಮಾಡ್ತಾಯಿದ್ದೆ ಅಂದರೆ ಇಂಟರ್ನೆಟ್ ಇರ್ತಾ ಇರಲಿಲ್ಲ ಅವಾಗ.
ಹ್ಞೂ
I had this very basic set, ನಮ್ಮ ಮಮ್ಮಿದು ಯೂಸ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಆ ಬ್ಲೂಟೂತಿಂದ ಕಳಿಸ್ಕೊಳ್ಳೋದು.
ಅದರಲ್ಲಿ ಬ್ರೌಸರ್ ಮಾತ್ರ ಆ್ಯಕ್ಸೆಸ್ ಇತ್ತು.
ಹ್ಞೂ, ಕರೆಕ್ಟ್.
ಯೂಟ್ಯೂಬ್ ಓಪನ್ ಮಾಡಬೇಕಾದ್ರೆ 2 ದಿನ ಆಗೋದು. ಅವಾಗೆಲ್ಲ ಏನು ಮಾಡ್ತೇವೆ ಅಂದರೆ ಮನೇಲಿ ಅಲ್ಲಿ ಇಲ್ಲಿ ಚೇಂಜ್ಗಳಿರ್ತಿದ್ರೆ ಎಲ್ಲ ಕೂಡಿಟ್ಕೊಂಡು ಒಂದು 15 ರೂಪಾಯಿಗೆ 75 MB 100 MB ಬರೋದು.
ಹ್ಞೂ ಹ್ಞೂ ಹ್ಞೂ
ತೊಗೊಳೋದು, ರೀಚಾರ್ಜ್ ಮಾಡಿಸೋದು. ಅವಾಗೆಲ್ಲ ವ್ಯಾಲಿಡಿಟಿ ಏನು ಇರ್ತಾ ಇರಲಿಲ್ಲ, ಖಾಲಿ ಮಾಡೋ ತನಕ ಇರೋದು.
ಕರೆಕ್ಟ್.
ಆಗ ಅದೇ ಹೇಳಿದ ಎಮಿನೆಮ್ ರ್ಯಾಪ್ ಸಾಂಗ್ಸ್ ಆ ಥರ ಎಲ್ಲ ಸರ್ಚ್ ಮಾಡಿ ಬ್ರೌಸರಲ್ಲಿ ಯಾವ ಟೈಟಲ್ ಇಷ್ಟ ಆಗುತ್ತೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಅದನ್ನು ಕೇಳ್ತಾ ಇರೋದು.
ಹ್ಞೂ ಹ್ಞೂ
ಅದು ಮಾಡ್ತಾ ಎಷ್ಟೊಂದು ಸತಿ ನನ್ನ ಲಿರಿಕ್ಸ್ ಕೂಡ ಹೇಳಿದ ನಾನು ಕೇಳಿಸ್ಕೊತಾನೆ ಇರಲಿಲ್ಲ.
ಹ್ಞೂ ಹ್ಞೂ
ನಾನು ಮ್ಯೂಸಿಕ್ನೇ ಒಂದು ಲ್ಯಾಂಗ್ವೇಜ್ ಅಂತ ಬಿಲೀವ್ ಮಾಡ್ತೀನಿ ನಾನು, like when it comes to other languages.
ಹ್ಞೂ
ಯಾಕಂದರೆ ನಮ್ಮ ಲ್ಯಾಂಗ್ವೇಜ್, ನಾನು ಹೇಳೋದೇನೆಂದರೆ ಮದರ್ ಟಂಗ್ ಯಾವುದಿರುತ್ತೆ ಅದ್ರಲ್ಲಿ ಮಾತ್ರನೇ ಜಾಸ್ತಿ ವಿಷಯಗಳು ನಿಂಗೆ ಅರ್ಥ ಆಗಕ್ಕೆ.
ಹೌದು.
ಅವ್ರದ್ದು ಒಂದು ಬೇರೆ ಏನೇನೋ ಇರುತ್ತೆ, ಮೆಟಫರ್ಸ್ ಆಗಲಿ ಸಿನಾನಿಮ್ಸ್ ಆಗಲಿ, ಅದು ಅಲ್ಲಿಗೆ ಮಾತ್ರ ಇದಾಗುತ್ತೆ. ಸೊ ಮ್ಯೂಸಿಕ್ ಎಂಜಾಯ್ ಮಾಡೋಕ್ಕೆ ಶುರು ಮಾಡಿದೆ. I start ಅವಾಗಿಂದ ಹಂಗಂಗೆ ಒಬ್ಬೊಬ್ಬರೇ ಆರ್ಟಿಸ್ಟು, ಎಮಿನೆಮ್ ಆದಮೇಲೆ ಲಿಲ್ ವೇನ್, ವಿಸ್ ಖಲೀಫಾ, ಆಮೇಲೆ ಸ್ನೂಪ್ ವಿಸ್ ಖಲೀಫಾ, ಇವ್ರದ್ದೆಲ್ಲ ಒಂದಷ್ಟು ಫಾಲೋ ಮಾಡಿದೆ.
ಏನು ಖಲೀಫಾ?
ಆ್ಯಂಡ್ ಆಬ್ವಿಯಸ್ಲಿ ವರ್ಕ್ ಮಾಡಿ ಲೈಟಾಗಿ ಏನೋ ಒಂದು ಟ್ಯಾಲೆಂಟ್ ಇತ್ತು, ಅದನ್ನೇ ಪಾಲಿಷ್ ಮಾಡಿ ಪಾಲಿಷ್ ಮಾಡಿ ಎವ್ರಿ ಡೇ ಇವಾಗಲೂ ಕೂಡ ಇಂಪ್ರೂವ್ ಮಾಡ್ತಾ ಇದ್ದೀವಿ.
ಸೊ ಈಗಿರೋ ಕನ್ನಡ ರ್ಯಾಪರ್ಸಲ್ಲಿ how do you see yourself? ಅಂದರೆ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ಗಳಿರ್ಬೋದು. ಆ್ಯಂಡ್ ಇವಾಗಿನ ಸಾಂಗ್ಸ್ಗಳು ನಿಮಗೂ ಗೊತ್ತು, ಲೈಕ್ ಈಗ ರಿಲೀಸ್ ಆಯಿತು ಅಂದರೆ ಅದ್ರದ್ದು ಶೆಲ್ಫ್ ಲೈಫ್ ಅಂತ ಏನು ಕರಿತೀವಿ ಅದು ತುಂಬ ಕಮ್ಮಿನೇ ಇರುತ್ತೆ.
ಹ್ಞೂ ಹ್ಞೂ
ಕೇಳಿದ ತಕ್ಷಣ ಇಷ್ಟ ಆಗಬೇಕು ಆ್ಯಂಡ್ ಎವ್ರಿ ಮೊಮೆಂಟ್ ಒಂದು ಏನಂತಾರೆ ರಿಟೈನ್ ಮಾಡೋವಂಥ ಒಂದು ಫ್ಯಾಕ್ಟರ್ ಇರಬೇಕು, ಆ ರ್ಯಾಪಲ್ಲಾಗಲಿ ಎನಿ ಮ್ಯೂಸಿಕಲ್ಲಾಗಲಿ.
Okay.
So how do you position yourself? ಅಂದರೆ ಯಾವ ಥರ ಫರ್ದರ್ ತೊಗೊಂಡು ಹೋಗಬೇಕು ಅಂತೀರಾ ಅಥವಾ ಈ ಪರಿಸ್ಥಿತಿಗೆ ಏನು ಅನ್ಸುತ್ತೆ?
ಅದ್ರ ಬಗ್ಗೆ I don't know, like I just enjoy making rap songs
Okay, so it's just with you will go with innocence.
ಅಷ್ಟೇ. Like I want to say certain things ಅಲ್ಲ, ನಾನು ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಯಾವ ಥರ ಜನರುಗಳನ್ನ ಕವರ್ ಮಾಡ್ತಾ ಇದ್ದೀನಿ.
Correct.
ಇವಾಗ ಟಾರ್ಗೆಟ್ ಆಡಿಯನ್ಸ್ ಅಂತ ಇರ್ತಾರಲ್ಲ, ಈ ವಿಷಯಕ್ಕೆ ಇಷ್ಟು ಟಾರ್ಗೆಟ್ ಆಡಿಯನ್ಸ್ ಇದು, ಅದೇ ನೀನು ಪಾರ್ಟಿ ಸಾಂಗ್ ಮಾಡು ಕುಡುಕರೆಲ್ಲರೂ ಇದು, ಅವ್ರಿಗೆ ಟಾರ್ಗೆಟೇ ಮಾಡಬೇಕಾಗಿಲ್ಲ.
ಹ್ಞೂ ಹ್ಞೂ ಮಾಡೋ ಅವಶ್ಯಕತೆ ಇಲ್ಲ, ಅವರೇ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ.
ಮಧ್ಯಪ್ರಿಯರೆಲ್ಲರೂ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ ಅವಾಗ. ಅದೇ ಡಿಫ್ರೆಂಟ್ ಜಾನರ್ಸ್ ಇದೆ, ಬಟ್ ನಂದು ಇದೇ ಪರ್ಟಿಕ್ಯುಲರ್ ಅಂತೇನೆ.
ಹ್ಞೂ
ನನಗೇನಂದರೆ ಫಸ್ಟ್ ಹೇಳ್ದಂಗೆ ಜನರಿಗೆ ರಿಲೇಟ್ ಮಾಡಬೇಕು, ಜನರು ಇಷ್ಟಪಡ್ಬೇಕು, and people should take something.
ಹ್ಞೂ ಹ್ಞೂ ಹ್ಞೂ
ಅದನ್ನು ತೊಗೊಂಡ್ರೆ ನಾನೇನೋ ಒಂದು ತೊಗೊಳಕ್ಕಾಗುತ್ತೆ.
ಹ್ಞೂ ಈ ರ್ಯಾಪ್ ಬರೀತಿರಲ್ಲ ಯೂಶಲಿ, ಅಂದರೆ ಯಾವ ಮೊಮೆಂಟ್ ಇರುತ್ತೆ, ಯಾವ್ದಾದ್ರು ಒಂದು ಪ್ರೊಸೀಜರ್ ಇರುತ್ತೆ, ಅಂದರೆ ಎವ್ರಿ ಡೇ ರುಟೀನ್ ಥರ ಇರುತ್ತೆ. ಕೆಲವು ಸಲ ಏನಾಗುತ್ತೆ, ಈಗ ನನಗೂ ಯಾವ್ದಾದ್ರು ಐಡಿಯಾಸ್ ಬಂತು ಅಂದರೆ ಎಲ್ಲೋ ಬೈಕ್ ಓಡಿಸ್ತಿರ್ತೀನಿ, ಸಡನ್ನಾಗಿ ಒಂದು ಐಡಿಯಾ ಬರುತ್ತೆ, ಯಾರ ಹತ್ರ ಏನೋ ಮಾತಾಡ್ತಾ ಇರ್ತೀನಿ, ಏನೋ ಒಂದು ಐಡಿಯಾ ಬರುತ್ತೆ.
ಹಾಂ,
ರ್ಯಾಪ್ ಹುಟ್ಟೋದು ಹೇಗೆ, ಹೆಂಗೆ ಸೃಷ್ಟಿ?
ಹಾಗೇನೆ ಹುಟ್ಟೋದು ಇವೆಲ್ಲ ಟೆಕ್ನಿಕಲ್.
ವಿಯರ್ಡಾಗಿ ಆ ಥರ ಯಾವ್ದಾದ್ರು ಸಿಚುಯೇಷನಲ್ಲಿ ಆಗಿದೆಯಾ? ಅಂದರೆ ಈ ಥರ ಟ್ರಾಫಿಕ್ ಸಿಗ್ನಲ್.
ಟ್ರಾಫಿಕ್ ಸಿಗ್ನಲ್ ಏನಾಯಿತು, ತುಂಬ ಬ್ಯೂಟಿಫುಲ್ ಆಗಿರೋ ಒಂದು ಹುಡುಗಿ ನೋಡಿದೆ. ಲೈಕ್ ಎಷ್ಟೊಂದು ಆರ್ಟಿಗೆ ಅದೇ ಕಾರಣ, ಎಷ್ಟೊಂದು ಹಾರ್ಟ್ ಬ್ರೇಕ್ಸ್ಗೂ ಅದೇ ಕಾರಣ.
ಅದೇ ಕಾರಣ.
ಸೊ ತುಂಬ ಒಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ನೋಡಿದೆ. And you know artist mindset and like ನೀನಾಗಿ ಏನೋ ಅನ್ಕೊಳ್ತಾ ಇರ್ಬೋದು, ಬಟ್ that artist ಒಬ್ಬ ಇರ್ತಾನಲ್ಲ ಒಳಗಡೆ, ಅದೇ ಇನ್ಸ್ಪಿರೇಷನ್ ಅಲ್ಲ.
ಹ್ಞೂ ಹ್ಞೂ
ಇರೋದನ್ನ ಮಾಡೋದು ಬೇರೆ, ಲೈಕ್ ಇರೋದನ್ನ ಕಲ್ಪಿಸಿ ಅದನ್ನ ಚೆನ್ನಾಗಿ ಅದನ್ನ ಒಂದು ಪ್ರತಿರೂಪ ಕೊಟ್ಟು ಒಂದು ಫಾರ್ಮಿಗೆ ತರೋದೇ ಆರ್ಟ್. ಒಂದು ಅದೇ ಹೇಳಿದ ನೋಡು, ಹುಡುಗಿ ನೆನ್ಸ್ಕೊಂಡಿದ ತಕ್ಷಣ ಆಗಲೇ ಡಿಸ್ಟ್ರಾಕ್ಷನ್ ಶುರು ಆಗೋಯ್ತು.
ಹ್ಞೂ ಒಂದು ಹುಡುಗಿ ನೋಡಿದೆ.
ಆಯಿತಾ, ಆಯಿತು.
ಆಗುತ್ತೆ ಆಗುತ್ತೆ, ಅವೆಲ್ಲ ಆಗುತ್ತೆ.
ಹೆಬ್ಬಾಳ ಟ್ರಾಫಿಕ್ಕು,
ಹ್ಞೂ
ಪ್ಯಾಲೇಸ್ ಗ್ರೌಂಡ್ಸ್ ಅದು ಫುಲ್ಲು ಜಾಮ್ ಮ್ಯಾಮ್.
ಸೊ ತುಂಬ ಟೈಮ್ ಸಿಕ್ತು ಹುಡುಗಿ ನೋಡೋಕ್ಕೆ.
ಹೆವಿ ಟೈಮ್ ಸಿಕ್ತು. ಹುಡುಗಿನ ನೋಡೋಕೆ ಟೈಮ್ ಸಿಗ್ಲಿಲ್ಲ, ಹುಡುಗಿ ಸ್ವಲ್ಪ ಹೊತ್ತಲ್ಲಿ ಪಾಸ್ ಆಗಿ ನಡ್ಕೊಂಡು ಹೋಗ್ತಿದ್ಲು. ಅವಳು ಸಿಗ್ನಲಲ್ಲಿ ಇದ್ದರೆ ಒಂದು ಫುಲ್ ಸಾಂಗ್ ಬರ್ತಾ ಇದೆ.
ಅಲ್ಲಿ ಬರೀ ಪಲ್ಲವಿ ಸಿಕ್ತ.
ಸಿಕ್ತು ಒಂದು. I used to write rap songs on love ಜಾಸ್ತಿ.
ಓಕೆ, ಹುಡುಗಿ ಇದ್ಲು.
ಟ್ರಾಫಿಕ್ನಿಂದ ಒಂದು ಎಂಡ್ ಪಾಸ್ ಆದ್ಲು.
ಹ್ಞೂ, ನೀನು ಹೀಗಿದ್ದೆ ಅನ್ಕೊಳ್ಳೋಣ, ಹುಡುಗಿ ವಾಪಸ್ ಬರ್ತಾ ಇದ್ಲಾ ಹಿಂಗೆ ಓ.
ಹಾಂ ಎಕ್ಸಾಕ್ಟ್ಲಿ, ಇಲ್ಲ ಇಲ್ಲ, ಹಿಂಗೆ ಪಾಸ್ ಆಗ್ತಾಯಿದ್ರು. ಈಗ ಬಂದು ನಿಲ್ಸ್ದೆ ಮ್ಯಾಮ್.
ಹ್ಞೂ
ಅಂದರೆ ನಿಲ್ಸ್ದಾಗ ಬರಲಿಲ್ಲ, ಅದು ಸಿನಿಮ್ಯಾಟಿಕ್ಕು ಆಲ್ರೆಡಿ ನಿಲ್ಸಿದ್ದೆ, ಕಾಯ್ತಾ ಇದ್ದು ಬಿಡ್ತಲ್ವಲ್ಲಪ್ಪ ಅಂತ.
ಹ್ಞೂ
ಏನೋ ಸಾಂಗ್ ಕೇಳ್ತಾ ಇದ್ದೆ, ಅದು ಲವ್ ಸಾಂಗ್ ಏನೋ ಕೇಳ್ತಾ ಇದ್ದೆ. ಹಿಂಗೆ ಪಾಸ ನೋಡ್ತಾನೆ ಫುಲ್ ಸಾಕ.
ಆಕೆನೂ ನೋಡಿದ್ರ ನಿಮ್ಮನ್ನೇನಾರು?
ನೆನಪಿಲ್ಲ.
ನೆನಪಿಲ್ಲ. ಓಕೆ, she just passed. ಆಮೇಲೆ
ಅವಾಗ ಅಲ್ಲೇ ಟೆಕ್ನಾಲಜಿ ಇಂಪ್ರೂವ್ ಆಗಿದೆಯಲ್ಲ, ನನಗೆ ನಾನೇ ಟೆಕ್ಸ್ಟ್ ಮಾಡ್ಕೊತಾ ಇದ್ದೆ.
ಹಾಂ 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 ಹ್ಞೂ ಹ್ಞೂ ಅದ್ರಲ್ಲಿ ನೀನು ಒಬ್ಬನೇ ಇದ್ದೆ?
ಅಂದರೆ ಒಂದು ಗ್ರೂಪ್ ಇತ್ತು, ಫ್ರೆಂಡ್ಸ್ ಫಾರ್ ಎವರ್ ಅಂತ ಇತ್ತು, ನಾನೊಬ್ಬನೇ ಇದ್ದೆ.
ಎಲ್ಲ ಬಿಟ್ಬಿಟ್ಟು ಇನ್ನೊಬ್ಬ ಇದ್ದ, ನಾನೇ ತೆಗಿ ಇನ್ನೇನಪ್ಪ.
ಅವನ್ನ ನೀನೇ ಓಡಿಸ್ಬಿಟ್ಟೆ
ನಾನು ಆಮೇಲೆ ಬರ್ಕೊಳ್ತಾ ಇದ್ದೆ, ತೊಗರಿ ಬೇಳೆ, ಹೆಸರು ಬೇಳೆ, ಸಕ್ಕರೆ, ಮನೆ ಇದು, ಆಮೇಲೆ ಏನೇನು ಮಾಡಬೇಕು ರಿಮೈಂಡರ್ಸು.
ಮನೇಲಿ ದಿನಸಿ. ಹ್ಮ್ ಹ್ಮ್
ಯಾಕೆಂದರೆ ವಾಟ್ಸಪ್ ಬಂದ್ಬಿಟ್ಟು ತುಂಬ ಜಾಸ್ತಿ ಅದನ್ನೇ ಯೂಸ್ ಮಾಡ್ತಾಯಿದ್ವಿ.
ಹೌದು ಹೌದು.
ನಾನಂತೂ ಜಾಸ್ತಿ ಮುಂಚೆ ವಾಟ್ಸಪ್ಪೇ ಯೂಸ್ ಮಾಡ್ತಾಯಿದ್ದೆ, even when I got into Instagram also.
ಹ್ಮ್
ಅಲ್ಲಿ ಬರ್ಕೊಳ್ಳೋಕೆ ಶುರು ಮಾಡಿದೆ. And that was one moment.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಪಟಾರ್ ಅಂತ ಬಂದ್ಬಿಡುತ್ತೆ. ನೀನು ಏನಾದ್ರು ಬರೀಬೇಕು ಅಂತ ಕೂತಾಗ ಏನು ರೈಟರ್ಸ್ ಬ್ಲಾಕ್ ಅಂತ ಒಂದು ಫೇಸ್ ಇದೆ.
ಕರೆಕ್ಟ್ ಕರೆಕ್ಟ್.
ಸೊ ನಿನ್ಗೆ ಏನೇ ಬರೆದ್ರು ನಿಂಗೆ ಇಷ್ಟ ಆಗಲ್ಲ, ಅಥವಾ ನಿನ್ಗೇನು ಬರೆಯೋಕ್ಕೆ ಆಗಲ್ಲ.
ಹೌದು.
ಸೊ ಆ ಒಂದು ಫೇಸ್ ಆವಾಗ ಏನು ಮಾಡ್ತೀನಿ ಗೊತ್ತಾ, ಆವಾಗ ನಾನು ಅದೇ ಮಾಡೋದು ಪ್ರಾಪರಾಗಿ. ನನಗೆ ಯಾವ ಒಂದು ಫೀಲ್ ತುಂಬ ನನಗೆ ಒಂದು ಬ್ರೇಕ್ ಪಾಯಿಂಟ್ ಕೊಟ್ಟಿತ್ತು, ಒಂದು ಪುಷ್ ಕೊಟ್ಟಿತ್ತು ಬರೆಯೋದಕ್ಕೆ. ಸೊ I always ನನಗೆ ಆಗಿಲ್ಲ ಅಂದರೂ ಆ ವಿಷಯ ಅದನ್ನ ನೆನ್ಸ್ಕೊಂಡು I feel I become that, ಆ ಥರ ಮಾಡಿ ಬರೆಯೋಕ್ಕೆ ಶುರು.